ಹಿಂಗ್ಯಾಕ್ ಕೂತೀವೋ?
ಏನಪ್ಪ ಸುಮ್ ಕೂತನ್ ಬಾ. ನೀ ಹಿಂಗ್ ರೆಡಿ ಆಗಿ ಹೊಂಟಿಲ್ಲ ಇಟ್ಟು ಜೋರಾಗಿ.
ಹೋಲ್ ಬಿಡ್, ನೀ ಯಾಕೆ ರೆಡಿ ಆಗಿ ಕೂತಿ ಇಲ್ಲ?
ಏ ಏನಪ್ಪ ನಾನು ದಗದ ಬಿಟ್ರಲ್ಲ ನಿನ್ನೆ.
ಯಾಕ?
ಏ ಪಗಾರ ಕೊಟ್ಟಿಲ್ಲ ಅವ ಏನ್ ಮಾಡ್ತಿ? ದಗದಾನಾರ ಮಾಡ್ತೀಯನ?
ನಿಂದು ಪಗಾರ ಕೊಟ್ಟೆ ಇಲ್ಲ?
ಅಲ್ಲೆಲ್ಲಿ ಕೊಡ್ತಾನ? ಬರೀ ಹೊಯ್ಕೊ ಬಿಡ್ಕೊ ನಾನು ದಗದ ಒಂದ. ನೀನ್ ಎಂತ ಬರೀ ಜಗಳ ಆಗೈತ್ ಗೊತ್ತೈತಿನ?
ಏ ನಂದು ನೋಡಿದಿತ್ತ ನಸಿಕ್ನಾಗ ನಾಲ್ಕಕ್ಕ ನನಗೆ ಎಬ್ಸಲಾಕ್ ಬಂದಾನ ಮುಂಜಾನೆ ಎದ್ದಗಳ.
ಅಲ್ಲಿಂದ ಏನಾತು?
ಒಂದ ಮಾತು ಹೇಳಿನಿ ಸಾವ್ಕಾರ ಅವಂಗ, ಪಗಾರ ಕೊಟ್ರ ನಿಮ್ ಹೊಲ ದುಡಿತನ, ಇಲ್ಲಿ ಕಾದ್ರ ಇಲ್ಲ ಅಂತೇಳಿ ನೆಟ್ರು ಹೇಳ್ಬಿಟ್ಟ ನವಂಗ.
ಏ ನಾನು ಹಂಗ ಅಂದೆ ನೀನ್ ರಾತ್ರಿ ಅವಂಗ ದುಮ್ಸಾನ್ ತೊಳೆದ ಬಿಟ್ರನ. ಏ ಹಂಗಾದ್ರೆ ಹೋಗೇ ಬಿಡು ನೋಡಿ. ದುಡ್ಯಾರ್ಗೇನ್ ದಾರಿ 108 ದಾರಿ ನಡಿ ಮಾರ ನಡಿ.
ಏ ಯಾಕ್ರೋ ಎಲ್ಲಿ ಹೊಂಟ್ರಿ? ನಿಮ್ಮ ಎತ್ತೇನೋ ಕಾತೇನೋ ಡೋನ್ ಎಲ್ಲ ಪಡ ಬಿದ್ದಾವ. ಎಂಟನೇ ದಿನ ಹತ್ತಿದ ಮಳಿ ಬಿಡೋಲಾಗೈತೆ. ಎಲ್ಲಿ ಹೊಂಟ್ರಿ? ಓ ಮಗಳು ಲಗ್ನ ಹೊಂಟಾರ್ಗತ್ಲಿ ಹೆಂಗ್ ತಯಾರಾಗಿ ಹೊಂಟಾರ ನೋಡಿ ಇಬ್ರು. ಏ ನಿಮ್ನೆ ಕೇಳುದ, ನಾ ಹೊಯ್ಕೊಂಡ್ ಹೊಯ್ಕೊಳತ್ರ ಹಂಗ ಸುಮ್ಮನೆ ನಿಂತಿಲ್ಲ ಡೌನ್ ನಿಂತಂಗ.
ಏ ಮಲಕ್ರ, ನಿಮ್ಗೆ ನಸಿಕ್ನಾಗ ಹೇಳಿನಿ, ಏನ್ ಹೊಳೆ ಹೇಳಿದ್ರಿ?
ನಾ ನಿನ್ನೆ ಹೇಳಿ ಮುಗ್ಸೇನ್ರಿ ನಿಮ್ಗೆ.
ಯಾಕೋ ಏನ್ ಹೇಳಿರು?
ನೋಡ್ ಸಾವ್ಕಾರ, ಪಗಾರ ಕೊಟ್ರ ದುಡಿಯವ್ರ.
ಕೊಡ್ಲಿಕ್ಕ ನಾವ್ ಹೋಗೋರ, ನಮ್ಗೇನ್ ನೂರಾರು ದಾರಿ.
ಪಗಾರ ನಿಮಗೆ 60 ವರ್ಷ ದುಡ್ದವ್ರಿಗೆ ಪಗಾರ ಕೊಟ್ಟಿಲ್ಲ, ನಿಮಗೆ ಕೊಡ್ಬೇಕ ಪಗಾರ? ನೋಡ್ತಮ್ಮ, ನಮ್ಮಲ್ಲಿದ್ರೆ ಕಾಮಗ ದುಡಿದು ಕಾಮಗ ಊಟ ಮಾಡುದು ಕಾಮಗ ಮಕ್ಕೊಳ್ಳೋದು. ಇದನ್ನ ಬಿಟ್ಟು ಪಗಾರ ಪಳಿಗೆ ಹತ್ರ ಬಂದ್ರೆ ಕಾಲ ತಗೋತು ನಿಮ್ಮ.
ಹೋಗ್ರಿ ಸಾವ್ಕಾರ ಹೋಗ್ರಿ, ಮತ್ತೊಂದ್ ಕಡೆ ಎಲ್ಲಿ ನಮ್ಮ ಜಗದಾನ ಸಿಗುದಿಲ್ಲ ಮಾಡ್ರಿನ.
ರಗಡ್ ಮಹಾರಾಷ್ಟ್ರದಾವ ತುಂಬ್ಯಾವ, ಚೇರೆ ಕಲ್ಲಿಗೆ ಹೋಗ್ತೇವ್ ನಾವು. ನಿಮ್ಮಲ್ಲೇ ದುಡಿಬೇಕಂತ ಬರೋದ್ ಕೊಟ್ರೆ ಏನ ನಡ್ಲೆ? ಈ ಮಾಲಕ್ ಇದ್ರ ಮ್ಯಾಗ ಮುಂದಿನ ಮ್ಯಾಗ ಮಾಲಕ್ ಹೆಗಲ ಮ್ಯಾಗ ದುಡಿಲಕ್ಕ 108 ದಾರಿ ನಡಿ.
ಏ ಹೋಗ್ಬೇಡ ಬರ್ರಿ ಹೋ.
ಏ ನಡಿ ನಡಿ ಬಾ ಬಾ ಬಾ. ಇದ್ದ.
ಏ ಹೋಗ್ಬೇಡ ಬರ್ರಿ ಲೇ, ಏ ಹೋಗ್ಬೇಡ ಬರಿಲ್ಲ. ಹೋಲ್ಬೇಡ ಸುಳ್ಳಿ ಮಕ್ಕಳು, ದನ ಕಾಯೋರು ಬಿಟ್ರೆ ದನದವ್ರು ಬಿಡ್ತತನ. ನಾನೇ ಹೊಕ್ಕಣ ನೇರ್ ಕಡೆ ಎತ್ಕೊಳ್ ತಗೊಂಡ್. ಇಂಥ ಬಂಗಾರ ಅಂತ ಬಸವಣ್ಣನ ಬಿಟ್ಟು ಹೊಂಟಾರ. ಅವ ಎಂದೂ ಉಜ್ಜಳಾಗೋದಿಲ್ಲ, ಅವ ಆಣ ಸಿಗೋದಿಲ್ಲ ಸುಳ್ಳು ಮಕ್ಕಳಿಗೆ. ಗಳಿ ಹೊಡಿಯವ್ರು ನೋಡ ಹ್ಯಾಂಗ್ರೆ ಹಾಕೊಳಕ್ ತಿಂದು ಬದುಕಲ ಸುಳ್ಳು ಮಕ್ಕಳು ಮಾಡಿದ್ರೆ ಕಾಮಣ್ಣ ಬಂಗಾರ ಅಂತ ಎತ್ತ ಬಿಟ್ಟು ಹೊಂಟಾರ. ಎಂತ ಎತ್ತದಾವು ಎಟ್ಟು ಏನು ಮನೆ ಹೋಗ್ತಾವು ತಲೆ ಮ್ಯಾಗ ಬಾಲ ತಗೋದ ಸುಳ್ಳಿ ಮಕ್ಕಳು, ಸೊಕ್ಕಿನ ಸುಳ್ಳಿ ಮಕ್ಕಳು ಹೋಗ್ಯಾರ ಅವರು. ಹೋಲೆ ಹೋಲೆ ಆ ಸುಳ್ಳಿ ಮಕ್ಕಳು ಹೋಲಿಪ್ಪ ಚಂದ್ರಮ್ಮ.
ಏ ನಿನ್ ಕಿವಿ ಗ್ಯಾಟಿಗೆ ಹೊಡ್ತೀನಿ ಮತ್ತೆ ಬಡ್ಸ್ಕೋತಿ ಮತ್ತೆ ನೀ ಹಿಂಗಾದ್ರೆ ಏನ?
ಹ್ಞೂ ಹ್ಞೂ ಯಾಕ ನಾ ಎರಡು ನನಗ.
ಏನು ಯಾಕೆ ನನಗ?
ಹ್ಞೂ, ನೀನು ಒಂದ ನೋಡ.
ನಿನ್ ಕಿವಿ ಗ್ಯಾಟಿಗೆ ಕೊಡ್ತಾನ ಮತ್.
ಯೋ ಪೈ ಏಕ ಹಾಕ್ಯಾಡ್ಲಾತಾವಲ್ಲ.
ನಿನ್ನ ನೋಡ್ ಮತ್ತ.
ನಿನ್ ಕಿವಿನ ಕೊಯ್ತೀನ ಮತ್ ನಾ.
ನಿನ್ನ ಇದನ್ನ ಕೊಯ್ತೀನಿ ಮತ್ತ.
ನಿನ್ನ ಕೊಟ್ಟಿ ನಿನ್ನ ಕೊಟ್ಟಿ
ನೀನ್ ಕೊಡಂಗಿಲ್ಲ ಮತ್ತೆ ಯಾಕ?
ಏ ಏ ಏ
ಏನ್ ಕೊಡ ನಡೆ ಕಡೆ ಶ್ರೀನಿ.
ನೀನ್ ಮತ್ತ.
ಯಾರು ಯಾರ ಬಾಯ್ ಹಿಂಗ್ಯಾಕೆ ಹಿಂಗ್ಯಾಕೆ ಬಾಯ್ ಮಾಡತ್ರಿ?
ಇಲ್ಲ ನೋಡ್ರಿ, ನಾ ಅಲ್ಲಿ ಇವಂಗ ತುಡು ಮಾಡೋದೆಲ್ಲ ಕಲಿಸ ನಾರಿ.
ಹಾ.
ಇವ ತುಡು ಮಾಡಕ್ ಬರ್ತಿಲ್ರಿ ಇವಂಗ.
ಇವ ಸುಳ್ಳು ಹೇಳ್ತಾನ್ರಿ ಮಗ ಇವ. ಇವು ಬ್ರೆಡ್ ಏನದಾರ್ಲ, ಅಲ್ಲಿ ಬೇಕ್ರಿ ಬೀರುನ್ ಅಂಗಡ್ಯಾಗ ಹೋಗಿ ನಾ ಒಳಗ್ ಹೋಗಿ ತುಡುಗ್ ಮಾಡೇನ್ರಿ. ಇವ್ ಮಗ ಮಂದಿ ನೋಡ್ಕೋತ ಹಿಂಗ್ ಬರೇ ಹೊರಗೆ ನಿಂತಾನ ಇವ.
ತುಡು ಮಾಡಿ.
ಮತ್ ನಾ ತುಡುಗ್ ಮಾಡೇನಿ, ನನಗೆ ಯಾರು ಕೊಡ್ಬೇಕಿಲ್ರಿ?
ಅಲ್ಲಿ ಮತ್ತೆ ತುಡು ಮಾಡಾಕ ಯಾರೇ ಬಂದ್ರ ಇವ್ ಬಡಿತಿರಲ್ರಿ ಅದ. ಅದಕ್ಕ ಯಾರೇ ಬರೋದು ನೋಡ್ಕೊತಿದ್ದೀನಿ. ಇವ್ ತುಡು ಮಾಡಕ್ ಬರ್ತಿಲ್ಲ. ಹಿಂಗ್ ತುಡು ಮಾಡ್ಬೇಕು, ಅವ್ರ ಹೋಗ್ಬೇಕು, ಯಾರು ಇಲ್ಲ ಹೋಗ್ಬೇಕು, ಯಾರ ಕಲಿಸ್ಕೊಟ್ಟ ನಾರಿ ಇವಂಗ.
ಸುಳ್ಳು ಹೇಳ್ತಾನ್ರಿ ಮಗ ಇವ.
ಕಪ್ರು ಒಬ್ಬೊಬ್ರು ಹೇಳ್ರಿ, ಏನ್ ಏನ್ ಗಾಲ ಗಾಲ ಬಾಯ್ ಮಾಡ್ತೀರಿ? ಓ.
ಮತ್ ನನ್ ಸಿಟ್ಟು ಬಂದತ್ರಿ, ನನಗೆ ಯಾರು ಇದು ನಾನು ಕೊಡ್ಬೇಕ್ರಿ ಅವ.
ಏ ಕೊಡಂಗ.
ತುಡುಗು ಮಾಡೋದು ಯಾರಿಗೆ ಯಾರು ಕಲ್ಸಿರಿ?
ಈಗ ಇವ ತುಡು ಮಾಡೋದು ಕಲಿಸ ನಾರಿ.
ನೀ ಕಲ್ಸಿ?
ತುಡು ಮಾಡ್ರ ಇವ್ರಿ.
ಹಾ ಹಾ.
ಇವ್ ಎಲ್ಲ ಸುಳ್ಳು ಹೇಳ್ತಾನ್ರಿ. ಇವಂಗ ತುಡುಗ್ ಮಾಡಕ್ ಬರುದಿಲ್ರಿ. ನಾ ತುಡುಗ್ ಮಾಡಕ್ ಕಂಡಾಬಿಟ್ಟು ಶಾನೆ ರೀ. ನಾ ತುಡುಗ್ ಮಾಡೇನ್ರಿ, ನಾನೇ ಇವ್ ತುಡುಗ್ ಮಾಡೋದ್ ಕಲ್ಸೀನ್ರಿ. ಇವತ್ತು ಅದು ತುಡುಗ್ ಮಾಡಿಲ್ ಮಗ ಇವ.
ಯಾಕ ನೋಡ್ಕೊತಿದ್ದಿಲ್ಲ ಹೊರಗನ?
ಬೋಸಡಿಕೆ ಸುಮ್ ದೂರ ನಿಂತಿ ಅಲ್ಲಿ ನೋಡ್ರಿ ಹಿಂಗ್ ಮಾಡ್ತಾನ.
ನೀನು ಬಾಯಿ ಬಿಡ್ತೀನಿ ಮತ್ತ.
ನೀನ್ ಕೊಟ್ಟನಂದ್ರ ಮತ್ತೆ ನೀನು ಮುಗ್ನೇನ್ ಗೊನ್ನೆನ ಜಿಗಿಸ್ತಾನ.
ನೀನು ಮತ್ತ ಈಗ ಹೇಳ್ರಿ ಇವ್ ಮತ್ತೆ ಇವಂಗ.
ಏ ಗಪ್ರಿ, ಏ ಗಪ್ರಿ, ಯಾಕೆ ಬಾಯ್ ಮಾಡ್ತೀರಿ? ಪಕ್ಕ ಹೇಳ್ರಿ. ಇವಂಗ ಏಸ್ ಹೋಗ್ಬೇಕು ಬ್ರೆಡ?
ಅವ್ ಒಂದರಿ.
ಇವಂಗ ಏಸ್ ಹೋಗ್ಬೇಕು ಬ್ರೆಡ?
ಇವ್ ಒಂದೇ ರೀ ಒಟ್ಟ.
ಒಂದ?
ಹ್ಞೂ ರೀ.
ತರಿಲಿ ತರ್ಲಿ, ಸುತ್ತ ಮಾಡ್ತಾ.
ಒಂದೇ ಕೊಡ್ಬೇಕ್ರಿ ಮತ್ತೆ ಅವಂಗ.
ಒಂದ ಕೊಡ್ತಾರೆ.
ಹ್ಞೂ, ಏ ಕೊಡಲೆ ಅಲ್ಲಿ ಹುಡ್ಬೇಕು.
ಅದನ್ನ ಇಸ್ಕೊಡ್ರಿ ನೀವು ಮೊದಲ.
ತಾಯಿಲ್ ತಾಯಿಲ್ ಸುತ್ತ ಮಾಡ್ಲಿ.
ಯಾವ್ದು ನಿಸ್ಕೊಡ್ರಿ?
ಇಬ್ಬಿಡ.
ಏ ಕೊಡಲೆ
ನಾ
ಏ ಬಿಡ,
ಕೊಡಲೆ.
ಕೊಡ್ತೀನಿ ಬಿಡ ಇಲ್ಲಿ.
ಬಾರ್ಕೊಳತ್ತಿ ಬಾಯ್ ಬಾಯ್ ಮಾಡಿದಂದಾಗ.
ಹ್ಞೂ, ಸುತ್ತ ಕೊಡ್ರಿ ನಮ್ಗೆ. ಒಂದ್ ಕೊಡ್ರಿ ಅವಂಗ, ಒಂದ್ ಹೇಳ್ತೀನಿ.
ಇವ್ ಒಂದ್ ಕೊಲೆ.
ಒಂದ್ ಕೊಡ್ರಿ.
ಒಂದ್ ತಗೋ.
ಇವಂಗ ಒಂದ್ ಕೊಡ್ರಿ, ಇವಂಗ ಒಂದ್ ಕೊಡ್ರಿ.
ಇವಂಗೂ ಒಂದ್ ಕೊಲೆ.
ಹಾ ಕೊಡ್ರಿ.
ಅವಂಗ ಒಂದ ಕೊಟ್ಟಿದ್ ಬರಬರ ಆತಿಲ್ವ?
ಹಾ ಬರಾಬರಿ ಆತ್ರಿ.
ಇವಂಗ ಒಂದ ಕೊಟ್ಟಿದ್ ಬರಬರ ಆತಿಲ್ಲ?
ಹಾ, ಬರ್ಬಾತ್ರಿ.
ಹಾ, ಹಿಂಗಪ್ಪ ಜಗಳ ಆಡ್ಬೇಡ್ರಿ.
ನನಗೆ ಕೊಡ್ಲಾರ್ದ ಕೂತಿದ್ರಿ ಇವ.
ಹಾ, ತಿಳ್ರಿ.
ಏ ಹಂಗ್ಯಾಕೆ ಇದು ಇವು ಎಮ್ಮಿಗತಿ ಮಾಡ್ಲಾತ್ತ ನಾವು?
ಯಾವ ಒಂದ್ ಬರೋಬರ್ ಮಾಡ, ನಿನಗೊಂದು ನನಗೊಂದು ಕೊಟ್ಟಾನ ಬರ್ಬಾರ್ದು ಅಂತ. ಇಲ್ಲಿಗೆ ಜಗಳ ಸಾಯ್ತಿದ್ದೆ ನಾವ.
ಹ್ಞೂ ಬರಾಬರಿ ಆತು.
ಏ ಬರಬರ್ ಕೊಡಿಲ್ಲ.
ನಿನಗೂ ಒಂದೈತಿ, ನನಗೂ ಒಂದೈತೆ.
ಹ್ಮ್. ಶಾನೆ ಮಾಡ ಸಾವುಕಾರ.
ಹ್ಞೂ.
ಇಲ್ಲಿಗೆ ಸುಮ್ಮನೆ ಜಗಳ ಆಡ್ತಿದ್ವಿ ನಾವು.
ಯಾವ್ರವ್ರು?
ನಮ್ದು ಕಾಕಂದಿದೆ.
ಕಾಕಣ್ಗವ್ರ?
ಹ್ಞೂ ರೀ.
ನಿಂದು?
ನಂದು ಇವ್ರದ್ದು ಒಂದೇ ಊರ್ರಿ.
ಅಲ್ಲೇ ಮಗ್ಗಲ ಮನಿನ ರೀ.
ಹಾ ಹಾ. ಮತ್ತೆ ಇಬ್ರು ಏನ್ ಕೆಲಸ ಮಾಡ್ತೀರಾ?
ಏನಿಲ್ರಿ, ಸುಮ್ಮ ಅಲ್ಲೇ ತಿರ್ಗಾಡ್ತೀರಿ, ಎಲ್ಲೇ ತುಡುಗ್ ಮಾಡ್ತೇವು ತಿದ್ದೇವ್ರಿ.
ಹಾ ಹಾ.
ಬಿರಾ ಮುರ ಮಕ್ಕೊಂಬಿಡ್ತೇವ್ರಿ.
ಹ್ಞೂ ರೀ.
ಇವ್ರು ತುಡುಗ್ರ ಹತ್ತಾರ ಹೇಳ್ತಾರ. ತುಡುಗ್ ಮಾಡಿದ್ರೆ ಯಾರು ಹೇಳ್ತಾರನ? ಜಾಬ ಸುಳ್ ಮಕ್ಳು ಇರ್ತಾರ ತುಡುಗ್ ಮಾಡೋರು ಅವ್ರು. ಇವು ಶಾಣೆ ಅಲ್ಲಿ ಉ ಸುಳ್ ಮಕ್ಳು ಅದಾಕ ಎರಡು. ಹಾ, ಇತನ ಪಗಾರ ಕೊಡ್ಲದ ಮನಿಗೆ ಹೋಗಿ ಕೂಳ್ ಹಾಕಿ ದುಡ್ಸ್ಕೋಬೇಕಿತ್ತು. ಏ ಹುಡುಗ್ರೆ, ತುಡುಗ ಪಡಗ ಮಾಡಬೇಡ್ರಿ.
ಹಾ ಹಾಂ ರೀ.
ನಮ್ಮ ಮನ್ಯಾಗ ತಗದೈತಿ, ಬರ್ತೀರಿ?
ಹೂಣ.
ಹೋಗುಣ.
ಮತ್ ಊಟ?
ಊಟಕ್ಕೆ ಐತೇನ್ರಿ?
ಊಟಕ್ಕೆ ಪದ್ಧ ಸರಿ ಊಟ ಐತೆ. ದಿನ 2 ಲೀಟರ್ ಹಾಲು ಕೊಡ್ರಿ ಇಬ್ರು.
ಹಾಂ.
ಹತ್ತತ್ತು ರೊಟ್ಟಿ ತಿನ್ರಿ, ಚಪಾತಿ ತಿನ್ರಿ, ಏನ್ ಬೇಕಾ ತಿನ್ರಿ.
ಏ ಹಂಗಾರ ಬರ್ತೀರಿ ಸಾಕಾರ ನಾವು.
ಬರ್ತೀರಾ?
ಹ್ಞೂ, ಮತ್ ಇಟ್ಟಿರ ಹಾಲ ಹೈನ ಅಂದ್ರೆ ಯಾಕ್ರಿ?
ಹ್ಞೂ ಹೋಗುಣ.
ಹೋಗುಣು.
ಹ್ಞೂ ಹೋಗುಣ ಹಂಗಾರ.
ಚಪಾತಿ ಅದ್ರ ರಗಡೆ. ನಮ್ಮ ಮನ್ಯಾಗ ನಾ ತಿಲ್ಲ, ಬ್ಯಾಸತ್ತ ಸುಮ್ ಹೋಗಿ ಮಕ್ಕೋತದ.
ಈಗ ನಾ ತಿನ್ಲಿಕ್ಕೆ ನಾ ತಿದ್ದೇಳ್ರಿ.
ಅಟ್ ಮಾಡ್ತೀರಾ?
ಹ್ಞೂ ಹೇಳ್ರಿ, ನಾವು ಬರ್ತೇವ್.
ಬರ್ರಿ. ಈಗ ನಾ ಹೆಂಗ ಹೊಂಟನ ಹೆರಿಗೆ ಈಗ.
ಹಾ ರೀ.
ಏನ ಮೇವ್ ತರುಣತ್ತ ಒಟ್ರು ಕೂಡಿ ಕೊಯ್ಕೊಂಬರು ಮೇವ.
ಹ್ಮ್. ಹಾ ರೀ.
ನಾ ಹೊಲನು ತೋರ್ಸಂಗತ್ತ, ನಾಳೆಗೆ ಅದ ಹೊಲಕ್ ಗಳಕ್ ಹೋಗ್ಲಾತ್ತೀರಿ ಇಬ್ರು.
ಹಾ ಹಾ ರೀ.
ಹಾ.
ಹಾ, ನಡ್ರಿ, ಹೋಗು ನಡ್ರಿ.
ನಡ್ರಿ. ನೀವು ಬೇಷ ನಡಿ. ಏ, ಬಾರ್ಲೆ ಬಾ ಬಾ, ಬಾ, ಬಾ.
ಹತ್ರ ಏ ಗಟ್ಟಿ ಕುದ್ರೆ
ಏ ಹತ್ತಲೇ ಹತ್ತ.
ಹಾ.
ಸುಳ್ಳು ಮಕ್ಕಳು ಇದ್ರಿ ನೀವು.
ಏ ಇಲ್ಲಿ ಗಾಂವ್ ಹೋದ್ ನನ್ಗ.
ಏ ಸುಳ್ಳು ಮಕ್ಕಳು ತೆಳ ಕುದ್ರು ಅಲೇ ಅಲ್ಲೇ ಅಲ್ಲ ಇವ್ರು.
ಮಾಲಕರ, ಇಲ್ಲಿ ಗಾಂವ್ ಒಳಗೈತ್ರಿ.
ಏ ತೆಳ ಕುದ್ರು ಸುಳ್ಳು ಮಕ್ಕಳೇ ತೆಳ ಕುದ್ರೆ.
ಏ ಇಲ್ಲಿ ಗಾಂವ್ ಹೋಗಿತ್ತ.
ಏ ಏನ್ ನಾಯಿ ಮೂಸಿ ನೋಡಿದ ನೋಡಿದಿಲ್ಲ ಅವನ?
ಸಾವ್ಕಾರ ಕೆಟ್ಟ ಹೊಲಸ್ ನಾರಾಕ್ತಾನ, ಜಳಕ ಮಾಡ್ಯಾನಿಲ್ಲ ಯಾರ್ಕೂನ.
ಯಾರಿಗ್ ಗೊತ್ತ?
ನೀ ನೋಡ್ ನೋಡ್ನು.
ಓ, ಕುಂಡಿ ತೊಳ್ಕೊಂಡ್ ನಾವು.
ಹೇಳ.
ಕೇಳು.
ಸಾವ್ಕಾರ,
ಏತೋ
ನೀವು ಕೆಟ್ಟ ಚಿಂಗ್ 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 ಹೊಲಸ್ ಯಾಕೆ ನಾರ್ಲಾಯ್ತಿರಿ?
ಹುಚ್ಚ ಸುಳ್ಳು ಮಕ್ಕಳೇ ಶೇಂಟ್ ಹೊಡ್ಕೊಂಡಿದ್ದೈತಿ ಅದ.
ಯಪ್ಪೋ, ಹಿಂಗ್ಯಾಕ್ ಮಾತಾಡ್ತಾನ ಮನ ಹಲ್ಕಟ.
ಹಂಗ ಅನ್ಬಾರ್ದ್ರಿ, ಹೊಲಸ್ ಮಾತಾಡ್ಬಾರ್ದ್ರಿ ಸಾವ್ಕಾರ.
ಏನ್ ಹೊಲಸು? ಏ ಶೇಂಟ್ ಐತಿ ಒಲೆ ಅದ, ನಿಮ್ಗೇನ್ ಗೊತ್ತ ಅದು?
ಏ, ಭಾಳ ಹಲ್ಕಟದನಪ್ಪ ಇವ.
ಹಂಗ ಅಲ್ಕಟ್ ಮಾತಾಡ್ಬಾರ್ದ್ರಿ ಸಾವ್ಕಾರ.
ನೀವು ಮನುಷ್ಯರ ಪಕೀರಿ ಹೌದಲ್ಲ ನೀವು?
ನಾವ್ ಮನುಷ್ಯರ ಪಟ್ಟಿದೇವ್ರಿ.
ಭಾಳ ಹುಚ್ಚ ಸುಳ್ಳು ಮಕ್ಕಳಂದ್ರೆ ತಿಳ್ಕೊಳ್ಳೋ ಶಕ್ತಿ ಇಲ್ಲ.
ಮತ್ ನೀವ ಅಲ್ಲಾತಿರಲ್ರಿ.
ಶೇಂಟ್ ಅಂದ್ರೆ ಎಂತದು ಲೇ? ಇಂಥ ಗಮ್ ಗಮ್ ನಾರುದು ಹಿಂಗ್ ಹೊಡ್ಕೊಂಡ್ ಬರ್ತೇವ. ಇವೆಲ್ಲ ಏನ್ ಗೊತ್ತೈತಿ ನಿಮ್ಗೆ?
ಏ ಅಲ್ಲಿ ನಾರು ಎಣ್ಣೆ.
ನೀಲ್ಗೇರೇನ್ರಿ?
ನಿಲಗೇರಿ ಎಣ್ಣೆ ಅಲ್ಲ ಲೇ.
ನಾರು ಎಣ್ಣೆ, ನಾರು ಎಣ್ಣೆ.
ಹಾ, ನಾರು ಎಣ್ಣೆ.
ಹಾ, ಏನ್ ಮಾಡಿದೆ ನೀ?
ಹಾ, ಅದ ಇದಕ್ ಹೊಡಿತಾರ್ರಿ, ಸತ್ತಾಗ ಹೊಡಿತಾರ್ರಿ ಹೆಣಕ್ ಅದ ಏನ್ರಿ?
ಹ್ಮ್. ಏನ್ ಹುಚ್ಚ ಸುಳ್ಳು ಮಕ್ಳ ಗಂಟು ಬಿದ್ರಿ. ಓ ಸತ್ತಾಗ ಹೊಡಿದು ನಿಲಗೇರಿ ಎಣ್ಣೆ, ಅಡ್ಡಾದಾಗ ಹೊಡಿದು ನಾರು ಎಣ್ಣೆ,
ನಮಗ್ ನೋಡಿಲ್ ಬಿಡ್ರಿ, ನಾವ್ ಗೊತ್ತಿಲ್ರಿ.
ಎಲ್ಲ ತೋರ್ಸ್ರ ನಿಮಗೂ ಹೊಡಿತೀರಿ ಒಳಗೊಂದೊಂದ್ ದಿವ್ಸ.
ಸಾವ್ಕಾರ ಸಾವ್ಕಾರ, ಗಾಡಿ ತರ್ಬ್ರಿ.
ಯಾಕೋ
ಏ ಜಿಗಿರಿ, ಏ ಜಿಗಿ, ಮೊದಲ್ ಜಿಗಿರಿ, ಏ ಜಿಗಿರಿ.
ಯಾಕೆ ಹತ್ರ ಹೊಲೆ
ಸಾವ್ಕಾರ, ಇದ್ರಾಗ ಚೌಕ್ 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 ಮಾಡಾಕತೈತ್ರಿ.
ಈ ಇಚ್ಚಿ ಕಡೆ ಮಾಡಕತ್ತಿ ಚೌಕ್ ಚೌಕ್ ಚೌಕ್.
ಮಾಡಿ ಹತ್ರ ಹೊಲೆ ಅದ.
ಇಲ್ಲಿ ನೋಡೋನ್ ಗಪ್ರಿ ಸಾವ್ಕಾರ, ಚೌಕ್ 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 ಮಾಡಾಕತೈತ್ರಿ ಸಾವ್ಕಾರ.
ಯಪ್ಪೋ, ದೊಡ್ಡ ಸುಡದ್ರಿ ಇದು. ಕಂಡಪಟ್ಟಿ ಸುಡುತ್ತಪ್ಪ ಅದು.
ಸಾವ್ಕಾರ, ಇದು ಬೆಂಕಿನ ಆಗೈತ್ರಿ, ಸುಡ್ಲಾತೈತ್ರಿ.
ಏನ್ ಹುಚ್ಚ ಮಕ್ಕಳಿದ್ದಾವ ಇವು? ಅವು ಕೆರಿ ಹಾಕಿಲ್ಲ ಚೂಕ್ ಚೂಕ್ ನೋವು. ಅವು ಹೆರಿ ಹಾಕಲ್ಲ, ಅದಕ್ಕೆ ಆದತ್ತ ಒಂದಿಟ್ಟು. ಹಾ, ಬರಬ್ಬರಿ ಐತಿ ಕಪ್ಪಿದು. ಹುಚ್ಚ ಸುಳ್ಳು ಮಕ್ಕಳು ಹುಚ್ಚ ಸುಳ್ಳು ಮಕ್ಕಳೇ ಆಗಿರ್ಲಿ ಅವು. ಇದು ನಾ ಶಾಣೆ ಮಾಡಿನಿ ಅಂದಾಗ ಆ ಶಾಣೆ ಸುಳ್ಳು ಮಕ್ಕಳು ಬಿಟ್ಟು ಹೋದ್ರಲ್ಲ, ಇವ್ರು ಬಿಟ್ಟು ಹೋಕಾರ. ಈ ಶಾಣೆ ಸುಳ್ಳು ಮಕ್ಕಳು ಶಾಣೆ ಆದಗಳೇನ? ಏ ಸುಳ್ಳಾದತ್ತ.
ಬೆಂಕಿನ ಆಗೈತ್ರಿ ಸಾವ್ಕಾರ.
ಕಂಡಪಟ್ಟಿ ಕಾತತ್ರಿ.
ಏ ಉರಿ ಬಿಟ್ಟಿರ್ಬೇಕ ಅದಕ್ಕ.
ಏ ಹೌದ್ರಿ, ಗಾಡಿ ಗುರಿ ಬಿಟ್ಟಾವ.
ಉರಿ ಬಿಟ್ಟಿದ್ದು. ಮತ್ ಹೆಂಗ್ ಮಾಡುದ್ರಿ ಈಗ?
ದವಾಖಾನಿಗೆ ಹೋಗ್ನೇನ್ರಿ ಸಾವ್ಕಾರ ಇದನ್ ಗಾಡಿ?
ಏ ದವಾಖಾನೆ ಯಾಕೆ ಹೋಯ್ತಿರಲ್ಲೇ?
ಹ್ಞೂ ರೀ.
ದವಾಖಾನೆ ನಗ್ಸೋದ ತಂದನ.
ಇದಕ್ಕೆ ಹಾಕುದು ಔಷಧ ಐತ್ರಿ
ಹಾ ಏ ಇಲ್ಲೇ ತಗೊರ್ಲೇ, ಇಲ್ಲೇ ತೋರಿಲ್ಲ.
ಸಾವ್ಕಾರ? ಅಲ್ಲಿ ಅಲ್ಲಿ ತೊಗೊಂಡನ್ರಿ.
ಹಾ ತಗೊಂಡೆ ಹಾಕ ಅಲ್ಲೇ ಸಂಧ್ಯಾ ಸಂಧ್ಯಾ ಕಟ್ಟ.
ಹ್ಞೂ ರೀ. ಇದನ್ನ ಎಲ್ಲಿ ಹಾಕುದ್ರಿ?
ಏ ಎರಡು ಕಂಬ ಸಂಧ್ಯಾಗ ಒಂದು ತೂತ್ ಇರ್ತೈತೆ ನೋಡಲ್ಲೇ, ಅಲ್ಲೇ ಹಾಕಿ ಅಲ್ಲೇ
ಏ ಏನ್ ಮಾಡಿದ್ವಿ ಅದೇನಿ ಈಗ ಇದೊಂದು ಎರಡು ಕಂಬ, ಈ ಕಂಬ ನಡ್ಬೇಕು ಒಂದು ಬೋಕ್ ಐತಿ ನೋಡಿ ತೂತ, ಇದ್ರ ಹಾಕರತ್ತ ಸಾವ್ಕಾರ.
ಹಾಂ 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 ಒಂದು ಬೋಕ್ ಐತಿರಿ, ಬೋಕ
ಹಾ ಹಾಕದ್ರಾಗ.
ಹಾಕಿದಿಲ್ಲ. ಎರಡು ದಾನ ಮಾಡತ್ರಿ. ಓ
ಬೋಕ್ ತುಂಬಿತ್ರಿ ಸಾವ್ಕಾರ, ಬೋಕ್ ತುಂಬಿತ್ರಿ
ಹತ್ರ ಹತ್ರ
ಸಾವ್ಕಾರ.
ನೋಡಿ ಮುಂದ್ ಬಿಡ್ರಿ, ಮತ್ ಚೌಕ್ ಚೌಕ್ ಮಾಡ್ತಿ ಮಾಡ್ತಾ.
ನೋಡ್ತೀರ
ಹ್ಞೂ ಸ್ವಲ್ಪ ಮುಂದ್ ಬಿಡ್ರಿ. ಓ ಹಾ
ಸಾವ್ಕಾರ,
ಏನಾತು?
ಹಾ ಹೋದ್ರಿ.
ಇದು ಇದು ಚುಂಕ್ ಚುಂಕ್ ಮಾಡುದು ಹೋತ್ರಿ, ಇದು ಮಾಡಾಕತೈತ್ರಿ.
ಏ ನಾವ್ ಹಾಕ್ತ ಇಲ್ಲಿ ನೋಡು.
ನಾ ಆ ತೂತಿಗೆ ಹಾಕಿನಿ, ಈ ತೂತಿಗೆ ಹಾಕಂಗ್ರ.
ಹ್ಮ್ ಹ್ಮ್ ಎಲ್ಲ ಇಲ್ಲ ಇದು ತೂತ ಇಲ್ಲ ಇದಕ್ಕ.
ಹೌದಲ್ಲ ಸಾವ್ಕಾರ, ಇದಕ್ ತೂತಾನೇ ಇಲ್ರಿ.
ಏ ಅದ್ರ ತೂತ ಮುಂದಿರ್ತೈತೆ, ಇದ್ರ ತೂತ ಹಿಂದಿರ್ತೈತೆ, ಅಲ್ಲೇ ನೋಡಿ ಹಾಕ್ರ ಹೊಳೆ ಒಂದೈತೆ.
ಏ ಇಲ್ಲಿ ಐತಿ ಐತಿ ಇಲ್ಲಿ.
ಹತ್ರ ಹೊಳೆ ಗಾಡಿ ಹತ್ರ.
ಹಾ
ಏ ಅಲ್ಲಿ ಹೋಗಿ ಕೆಟ್ಟತ್ರ ಹತ್ರ ಹಿಡ್ಕೋದ.
ಏ ಏನೋ ಹಿಡ್ಕೊಂಡು ನಡಿ, ಮತ್ ಒದರಲಾತ ಮತ್ ಹಾಕೊಂಡ್ಲ.
ಹಾ ಹತ್ತ ದೂರ ಹಿಡ್ರಿ, ಆ ಕಡೆ ದೂರ.
ಹತ್ಲೆ ಹತ್ತ.
ಯಾಕಪ್ಪ ಇನ್ನ ಮಕ್ಕೊಂದಿಲ್ಲ? ಹಾ ಯಪ್ಪ ಏನ್ ಮೈ ಬೇಸಾಗೈತಿ? ಏನಾಗೈತಪ್ಪ?
ಇಲ್ಲಪ್ಪ, ಏನು ನೆಗಡಿ ಅದು ಬಂದಂಗೆ ಆಗೈತಪ್ಪ.
ನೆಗಡಿ ಬಂದ ದವಾಖಾನೆ ಹೋಗ್ಬರ್ ನಡಿ.
ಹ್ಞೂ. ಇಲ್ಲ, ನೀ ಎಲ್ಲೋ ಹೋಗ್ತಿರಲ್ಲ ಎದ್ರದ್ದು ಅಲ್ಲಿ ಹೋಗಿ ಬರ್ರಿ.
ನಾ ಹೋಗ್ಕನ್ ಬಿಡ, ತಲಾಟಿಗೆ ಹೇಳಿ ಮಾಡಿ ತಗೊಂಡಿದ್ದು ಹೊಲದ ಕೆಲಸ ಐತಿ, ತಲಾಟಿ ಬರ್ತಾನಂತ ಹೋಗಿ ಭೇಟಿಯಾಗಿ ಬರ್ಬೇಕು ಅವಾಗ.
ಹಾಂ, ನೀವು ಹೋಗಿ ಭೇಟಿಯಾಗಿ ಬಾಯಪ್ಪ.
ನೀನು ಭಾಳ ಆರಾಮ್ ತಪ್ಪಿದ್ರ ನಾ ಇಲ್ಲೇ ಇರ್ತಾನ,
ಇಲ್ಲ, ಹೋಗಿ ಬಾ. ನಾನು ಏನು ನೆಗಡಿ ಅದು ಹಂಗೆ ಬರುದಲ್ಲ.
ನಾ ತೋರ್ಸಂಬರ್ತಾನ ನಡಿ, ಬರ ಬಂದ್ ಮತ್ತೆ ಬಿಡ್ತಾನ ಇಲ್ಲಿ
ಇಲ್ಲ, ನೀ ಹೋಗಿ ಅದನ್ನು ಕೆಲಸ ಮಾಡ್ಕೊಂಬಾ ಮೊದಲು.
ಕೆಲಸ ಮಾಡ್ಕೊಂಬರ್ಲೆ.
ಹಾಂ
ಮತ್ತೆ ಫೋನ್ ಹಚ್ಚಂಗಾರ ಏನಂಬುದ ಮಕ್ಕೋ ಆಳುಗಳು ಕೊಟ್ಟು ಕಳಿಸ್ತಾನ ನೋಡಿ ನಿನ್ನ ಕಡೆ.
ಹಾಂ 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 ಹಾಂ.
ಹಾ ಮಕ್ಕೋ.
ಇವು ಆ ಕಡೆ ಒಟ್ಟು ಬಳೆ ಹಾಕೋಣ ಅಲ್ಲಿ
ಅಲ್ಲಿ ಮನಿ ಅಂತಾಗ
ಮನೆ ಅಂತಕ ನಡಿ.
ಎಲ್ಲಿ ಹೊಂಟ್ರಿ? ಓ ಏ
ಅಲ್ಲಿ ಕೆಬ್ಬಣ ತುಂಬಾರ್ ಬಂದಾರಿ.
ಹಾ
ಅದಕ್ಕ ಅಲ್ಲಿ ಬೊಂಬೆ ಬಾಟ ಯಾರೇ ಮುರುಕದು ಇದ್ರ ತಗೊಂಬ ಅಂದ್ರಿ ಅವ್ರು.
ಹಾ ಏ ಎಂತ ಹುಸುಳ್ ಮಕ್ಕಳು ಅದಿರಿ ಒಲೆ.
ಅದನ್ನ ತಗೊಂಡ್ ಹಾಕಲ ಹೊಂಟಿದ್ರಿ.
800 1000 ರೂಪಾಯಿ ಒಂದ್ ಪೈಪ್ ಅದಾವಲೇ ಅವ ಜೈನ್ ಕಂಪನಿ.
ಏನ್ ಮಾಡಿದ್ರಿ ಅಲ್ಲೇ? ನಾ ಹೇಳಿನ್ ಬ್ಯಾಡತ್ತೆ ಇವಂಗ.
ಇಂತ ಎಷ್ಟ್ ತುಡುಗ್ ಮಾಡಿರಿ ನೀವು ಹಿಂಗಾದ್ರ?
ಏ ಇಲ್ರಿ, ಇದ ಫಸ್ಟ್ ರೀ ಇವನ ಅಂದ.
ಏ ಇಂತ ವೇಸ್ಟ್ ತುಡುಗ್ ಮಾಡ್ರಿ?
ಇಲ್ರಿ, ಇವತ್ತ ಇದ ಒಂದ ಇದಾಯ್ತಿದ್ರಿ. ಇದು ಪ್ಲಾಸ್ಟಿಕ್ ಐತ್ರಿ. ಅವು ಅವು ತಂದ್ ಬಿಟ್ಟೇವ್ರಿ.
ಹಾ
ಅವು ಬೊಂಬೆ ಮಠ ಇಟ್ಟು ಕೊಡ್ತಾರ ತಿವಣ ಏನ್ರಿ.
ಏ ಹಾಪ್ ಸುಳ್ಳಿ ಮಕ್ಕರ್ಯ, ನಾವ್ ಪೈಪ್ ಮಾರಿರೆ ಮೋಟ್ರ್ ಮಾರಿರೆ ಏನ್ ಲೀತದ್ರಿ ಇವ?
ಇಲ್ಲಿ ಮುರಿದತ್ರಿ ಸಾವ್ಕಾರ.
ಇಂತಾವ್ ಇಂತಾವ್ ಇಲ್ಲಲ್ರಿ ಇವಕ್ಕ, ಇಂತಾವ್ ಇಲ್ರಿ ಇವಕ್ಕ. ಅದಕ್ಕೆ ಬಾಳ ಆಗೈತ್ರಿ ಇದ.
ಇದನ್ ಬಿಡ್ರೆ ಎತ್ತಿನ ಮೇಯಪ್ಪ ತೊಳೆದ್ರಿಲ್ಲ
ಎತ್ತಿನ ಮೈ ತೊಳೆದ ಪದ್ಧತಿ ಅಲ್ಲಿ ಕಟ್ಟಿ ಬಂದನ್ರಿ.
ಕಟ್ಟಿ ಬಂದ್ರೆ
ಇವ್ ಬಂದಿಲ್ರಿ, ನಾ ಒಬ್ಬನ ತೊಳ್ದನ್ರಿ, ಸಾಬಾನ್ ಹಚ್ಚಿ ತೊಳ್ದನ್ರಿ.
ಅದ ಅವ ಮೈ ತೊಳೆದ್ರಿ, ನಾ ಗಳಕ್ ಹೋಗಾವ ಇದ್ರಿ ನೀನ.
ನೀನು? ಏ ಹೊಸಳಿ ಮಕ್ಕಳ, ಏನ್ ಸೋಮಾರ ಐತಲ್ಲ ಗಳೆ ಹೊಡಿಬಾರ್ದ.
ಇವ್ ಹೇಳಿಲ್ಲ ರೀ ಅವ.
ಅದ್ರ ಮೈ ತೊಳೆದ ನಿಮ್ ಮೈ ತೊಳ್ಕೊರ ಮೊದಲು ಹೊಲಸ ಆಲಾತಿರಿ ನೋಡ.
ಸೋಮವಾರಕ್ಕೊಮ್ಮೆ ಗಳಿ ಹೊಡ್ಯಂಗಿಲ್ಲ ಏನ್ರಿ?
ಏ ಹೊಡೆದ್ರಿ ನೀವು ಎಲ್ರಿ ಗಳೆ ಹೊಡೆದ್ರಿ ನೀಸ್ರ.
ಏ ಇಲ್ಲ ಇಲ್ರಿ.
ಇವತ್ತು ಏನು ತಗದಿಲ್ಲ ನಿಮ್ದ.
ಹ್ಞೂ
ಅಪ್ಪ ಸ್ವಲ್ಪ ಆರಾಮಿಲ್ಲ, ಅವನ ಚಂದಗೆ ನೋಡ್ಕೋತ ಕೂದ್ರಿ.
ಹ್ಞೂ ರೀ, ಹ್ಞೂ ರೀ,
ನಾವ್ ಬಿಜಾಪುರ ಕೊಂಡ್ರದ ಏನ
ಆತಲ್ರಿ.
ಅವಂಗಟ್ಟು ಗುಳಿಗೆ ಎಣ್ಣೆ ಪಂಡಿ ಕೊಡ್ತ ಬರ್ರಿ ಅಟ್ಟ, ಊಟಕ್ಕಾದ ಕೊಡ್ತ ಬರ್ರಿ.
ಹಾ, ಗುಳಿಗೆದು ಕೊಟ್ಟು ನೋಡ್ಕೋತ ಕುಂದ್ರನ್ರಿ.
ಹಾ ಇವತ್ತು ಏನು ತಗದ ಮಾಡ್ಬೇಡ್ರಿ, ನೀವು ಊಟ ಮಾಡ್ರಿ ಪದಸ್ರಿ.
ಹ್ಞೂ ಹ್ಞೂ ರೀ, ಆತಲ್ರಿ.
ಪೈಪ್ ಅದು ಒಯ್ಬೇಡ್ರಿ ನೇಮ, ನಾವ್ ಒಯ್ಬಿಲ್ಲ, ಹೋಗಿ ನೋಡ್ಕೊತ ಕುಂದ್ರಂತ,
ಇಲ್ಲ ಇಲ್ರಿ ಇಲ್ರಿ. ಹ್ಞೂ ಹೋಗಿ ಬರ್ರಿ. ಅಲ್ಲಿ ದೊಡ್ಡ ಮಾಲಕರ ನೋಡ್ಕೋತ ಕುಂದಿರ್ತೀರಿ.
ಹ್ಞೂ ರೀ,
ನೋಡ್ಕೊತ ಕುಂದ್ರಿ.
ಹ್ಞೂ ರೀ,
ಹ್ಞೂ ರೀ.
ಹಾ ನಡೀತೀರಿ ನೋಡ.
ಹ್ಞೂ ರೀ. ಹಾಂ ನಡ್ರಿ.
ಇವತ್ತು ಏನು ದಕ್ಕದಿಲ್ಲತ್ತ.
ಏ ಭಾಳ ಚಲೋ ಆತ.
ಇವು ದೊಡ್ಡ ಮಾಲಕರಿಗೆ ಆರಾಮಿಲ್ಲತ್ತ, ನೆಗಡಿ ದಿನ ಬಂದತ್ತ.
ಹ್ಞೂ
ಅಲ್ಲೇ ಅವ್ರಿಗೆ ಊಟ ಅದು ಮಾಡ್ಸುನು.
ಹ್ಞೂ ನಾವು ಊಟ ಮಾಡೋನು, ನೋಡ್ಕೋತ ಕೂತ್ ಬಿಡ್ರಿ ಅವನ್ನ.
ಹ್ಮ್ ಹಾ, ಅಲ್ಲೇ ಹೋಗೋಣ ನಡೀಪ.
ನಡಿ ನಡಿ. ಏ ಮತ್ತ ದೊಡ್ಡ ಸಾವ್ಕಾರ ನೋಡ್ಕೋತ ಕುಂದ್ರ ನಾನು ಮತ್ತ ಹೊತ್ಕೊಂಡ್ ಮುಕ್ಕೊಂದ್ರಾಗ ನೋಡುದು ಹೆಂಗ?
ಅದನ್ನ ತೆಗಿಯೋನ್ಲ
ಅಯ್ಯೋ ತೆಗಿಬಂಗ್ರ
ಕರಿಲ.
ತೆಗಿ ಮತ್ತ ಸಾವ್ಕಾರ ನೋಡನಲ್ಲ ನೋಡುನು. ಏ ಹಿಂಗ್ಯಾಂಗ ನಡ್ಲತ್ತ? ತೆಗಿ ನೋಡುನಂಗ್ರ.
ಏ ಸುಟ್ಲಾಕತೈತೆ,
ಹೌದ್ಲಾ? ನೋಡು.
ಬೆಂಕಿ ಆಗೈತಿ, ಬೆಂಕಿ
ಹೌದ, ಭಾಳ ಸುಡತ್ತಪ್ಪ.
ಉರಿ ಬಿಟ್ಟಾವ.
ಏ ಮೊನ್ನೆ ಅಲ್ಲಿ ಗಾಡಿ ಉರಿ ಬಿಟ್ಟಿದ್ರ, ಹಂಗ ಉರಿ ಬಿಟ್ಟವ ನೀನು.
ಹಾ ಹೌದಾ? ಅಲ್ಲಿ ಸಾವ್ಕಾರ ಹೇಳಿದ್ದ, ಸಣ್ಣ ಸಾವ್ಕಾರ ಉರಿ ಬಿಟ್ಗಳು ಹೆರಿ ಹಾಕಂತಿದ್ರಲ್ಲ,
ಹೇಳಿದ್ರಲ್ಲ ಹ್ಞೂ ಹಾಕಾರ ಕಮ್ಮದ್ರ ಉರಿ.
ಗಾಡಿ ಗುರಿ ಕಮ್ಮ ಅದು ಅವು.
ಇನ್ನಾದ್ರೂ ಬಂದಿಲ್ಲ.
ಹಂಗಾದ್ರ ಸಾವ್ಕಾರ ಹುಯ್ಯಾರಲ್ಲ, ಅವ್ರ ಹೊಳ್ಳಿ ಬರೋದ್ರಾಗ ಉರಿ ಅಟ್ಟು ಹೋಗಂಗ್ ಮಾಡ್ಬಿಡ್ನು.
ಏ ಕುಡುನ.
ಆ ಗಾಡ್ಯಾಗ ಆ ಗಾಡಿ ಒಳಗ ಒಂದ್ ಬೋಕಿತ್ತಲ್ಲೇ, ಅಲ್ಲಿ ಹೆರಿ ಹಾಕಿದ್ದೆವು. ಈಗ ಮೇಯಾಗ ಉರಿ ಬಂದಾವ.
ಏ ಏ ಮೈಯಾಗ ಉರಿ ಬಂದ್ರ ಬಾಯಾಗ ಹಿರಿ ಹಾಕ್ಬೇಕ.
ಹ್ಮ್ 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 ಮತ್ತ ಉರಿ ಒಟ್ಟು ಹೋಗುವ ನೀ ಸಾವ್ಕಾರ ಬಂದ್ರ ಭಾಳ ಖುಷಿ ಆಕಾರ ಮತ್ತ.
ನಮ್ಮ ಆಳುಗಳು ಬಾಳ ಶಾಣೆ ಅದಾರ್ತಾರು.
ಹೆರಿ ತೊಂಬರ್ತೆ ತೊಂಬ.
ತುಂಬರ್ಲೆ.
ಹೌದ.
ಏ ಮತ್ತ ದೊಡ್ಡ ಸಾವ್ಕಾರ ನೋಡ್ಕೊತ ಕುಂದ್ರ ನಾನು ಮತ್ತ ಹೊತ್ಕೊಂಡ್ ಮುಕ್ಕೊಂದ್ರಾಗ ನೋಡುದ ಹೆಂಗ?
ಅದನ್ನ ತೆಗಿಯೋನ್ಲ.
ಅಯ್ಯೋ ತೆಗಿಬಂಗ್ರ ಮೊದಲು ನೋಡ್ಬೇಕದ.
ಹಾ
ನೋಡತ್ತಿಲ್ಲ ಸಾವ್ಕಾರ.
ಕರಿಲ.
ತೆಗಿಬೇಕ ಸಾವ್ಕಾರ ನೋಡನಲ್ಲ ನೋಡುನು. ಬಂದ್ ಮಾಡ್ಕೊಟ್ಟ ಬಂದ್ ಮಾಡ.
ಹ್ಮ್
ಏ ಹಿಂಗ್ಯಾಂಗ ನಡ್ಲತ್ತ? ಏ ತೆಗಿ ನೋಡುನಲ್ಲ.
ಏ ಸುಟ್ಲಾಕತೈತೆ,
ಹೌದ್ಲಾ? ನೋಡು.
ಬೆಂಕಿ ಆಗೈತಿ ಬೆಂಕಿ,
ಹೌದ, ಭಾಳ ಸುಡತ್ತಪ್ಪ.
ಉರಿ ಬಿಟ್ಟಾವ.
ಏ ಮೊನ್ನೆ ಅಲ್ಲಿ ಗಾಡಿ ಉರಿ ಬಿಟ್ಟಿದ್ರ, ಹಂಗ ಉರಿ ಬಿಟ್ಟವ ನೀನು.
ಹಾ ಹೌದಾ? ಅಲ್ಲಿ ಸಾವ್ಕಾರ ಹೇಳಿದ್ದ, ಸಣ್ಣ ಸಾವ್ಕಾರ ಉರಿ ಬಿಟ್ಗಳು ಹೆರಿ ಹಾಕಂತಿದ್ರಲ್ಲ,
ಹೇಳಿದ್ರಲ್ಲ. ಹ್ಞೂ ಹಾಕಾರ ಕಮ್ಮದ್ರ ಉರಿ.
ಗಾಡಿ ಗುರಿ ಕಮ್ಮ ಅದು ಅವು.
ಇನ್ನಾದ್ರೂ ಬಂದಿಲ್ಲ.
ಹಂಗಾದ್ರ ಸಾವ್ಕಾರ ಹುಯ್ಯಾರಲ್ಲ, ಅವ್ರ ಹೊಳ್ಳಿ ಬರೋದ್ರಾಗ ಉರಿ ಅಟ್ಟು ಹೋಗಂಗ್ ಮಾಡ್ಬಿಡ್ನು.
ಏ ಕುಡುನ. ಹೌದ ಹೌದ,
ಮೇಯಾಗ ಉರಿ ಬಂದಾವ. ಮತ್ತ ಆ ಗಾಡಿದು ಇದ್ರಾಗ ಹಾಕಿದ್ದೇವ್ ಹೆರಿ.
ಅಲ್ಲೇ ಐತದ ಗಾಡ್ಯಾಗ.
ಇಲ್ಲ, ಗಾಡಿಗೆ ಉರಿ ಬಂದಾಗ ಬೋಕನ್ಯಾಗ ಹಾಕಿದ್ದೇವ್ ಹೆರಿ. ಇವು ಮೇಯಾಗ ಉರಿ ಬಂದಾವ, ಈಗ ಎಲ್ಲಿ ಹಾಕುದು ಹೆರಿ?
ಈ ಐತ್ಲೆ ಬೋಕಿದ ಬೋಕಣೆ ಹಾಕುನು.
ಇವು ಉರಿ ಬಾಳ ಬಂದಾವ.
ಹೌದಪ್ಪ, ಕೈ ನೋಡು
ಅವ ಗಾಡಿಗೆ ಹಾಕಿದೇವಲ್ಲ, ಒಟ್ಟು ಹೊಳ್ಳಿ ಬಂದೇ ಇಲ್ಲ ಉರಿ ಅವ.
ಅಂದ್ ಹಾಕ್ಯವ್ರ ಇನ್ನೂ ತಕ ಒಮ್ಮೆ ಉರಿ ಬಂದೇ ಇಲ್ಲ ಅವಕ್ಕ ಗಾಡಿಗೆ.
ಆ ಗಾಡ್ಯಾಗ ಆ ಗಾಡಿ ಒಳಗ ಒಂದ್ ಬೋಕಿತ್ತಲ್ಲೇ, ಅಲ್ಲಿ ಹೆರಿ ಹಾಕಿದ್ದೆವು. ಈಗ ಮೇಯಾಗ ಉರಿ ಬಂದಾವ.
ಏ ಏ ಮೈಯಾಗ ಉರಿ ಬಂದ್ರ ಬಾಯಾಗ ಹಿರಿ ಹಾಕ್ಬೇಕ.
ಹ್ಮ್ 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 ಮತ್ತ ಉರಿ ಒಟ್ಟು ಹೋಗುವ ನೀ ಸಾವ್ಕಾರ ಬಂದ್ರ ಭಾಳ ಖುಷಿ ಆಕಾರ ಮತ್ತ.
ನಮ್ಮ ಆಳುಗಳು ಬಾಳ ಶಾಣೆ ಅದಾರ್ತಾರು. ಹೌದಾ?
ಹೆರಿ ತೊಂಬರ್ತೆ ತೊಂಬ.
ತುಂಬರ್ಲೆ.
ನೀ ನೋಡ್ಕೋತ ಕುಂದ್ರ, ತಗೊಂಬರ್ತೀನ.
ನಾ ಇಲ್ಲೇ ನೋಡ್ಕೊತ ಕುಂದಿರ್ತೀನಿ ದೊಡ್ಡ ಮಾಲಕ್ರನ್ನ. ಅಂದೆ. ಹಾ.
ಮೊನ್ನೆ ಗಾಡಿ ಹಾಕಿದಲ್ಲ, ಇದ ಅದ.
ಇದ ಇಲ್ಲದೆ.
ಹ್ಮ್.
ಮಾಲಕರ, ನಿಮಗ ಔಷಧಿ ತಂದೇವ್ರಿ ನಾವು ಹಾಕ್ಲಾಕಿಗೆ.
ಹಾಂ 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 ಹಾಂ
ಇದು ನಾವು ಉರಿ ಬಿಟ್ರೆ ಹಾಕ್ಬೇಕ್ರಿ ಇದನ್ನ.
ಹಾಂ ಹಾಂ. ಸುಳ್ಳು ಮಕ್ಕಳೇ, ಇದು ಗಾಡಿ ಹಾಕೋದೈತಿ.
ಅದರಿ, ಇದನ್ನ ಹಾಕಿದ್ರೆ ಉರಿ ಕಮ್ಮಕ್ಕವ್ರಿ.
ಯಾರು ಹೇಳಿದ್ರು ನಿಮ್ಗೆ ಮಕ್ಕಳೇ?
ಮೊನ್ನೆ ಸಾವ್ಕಾರ ಹೇಳನ್ರಿ, ಅವ್ನು ಹೇಳಣ ಗಾಡಿ ಹಾಕಿದೇವ್ರಿ, ಉರಿ ಕಮ್ಮಾಗ್ಯಾವ್ರಿ.
ಹಾಂ, ಅವ ಅವ ಹುಚ್ಚ ಸುಳಿ ಮಗ ಅವ ಹೇಳವ.
ಏ ಸಾವ್ಕಾರು ಔಷಧಿ ಕುಡಿಯಂಗ್ ಕಾಣುದಿಲ್ಲ ಅವ್ರ.
ಹ್ಮ್.
ಸಣ್ಣ ಹುಡುಗರು ಹಿಂಗ ಮಾಡ್ತಿರ್ತಾವಲ್ಲ.
ಹೌದ.
ನೀ ಇಲ್ಲಿ ಮ್ಯಾಗ ಎದಿ ಮ್ಯಾಗ ಕುಂದ್ರ, ಸಾವ್ಕಾರ ಎದಿ ಮ್ಯಾಗ ಬಾಯಿ ಹಿಂಗ ಹತ್ತಿ ಜಗ್ಗಿ ನಾನು ಸುರ್ತೀನಿ.
ಹ್ಮ್. ಹೌದ.
ಹಾ,
ಈಗ
ಎದಿ ಮ್ಯಾಗ ಕುಂದ್ರ.
No, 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 no.
ಏ ಒಟ್ಟು ಕುಡ್ಲಿ ಹಾಕಾರ.
ಕುಡ್ಲಿ ಕುಡ್ಲಿ ಹಾಕ್ರಿ.
ಏ ಮೂಗುಡಿಲೆ ಮೂಗುಡಿ, ಏ ಮೂಗುಡಿಲೆ
ಸ್ವಲ್ಪ ಕಮ್ಮಿ ಈಗ.
ಅಮ್ಮಗ್ಯವ.
ಹ್ಮ್.
ಏ ಅವರೇ ಬಾಳ ಒದ್ದಾಡತ್ತೀರಿ ಸಾವ್ಕಾರ.
ಹೌದು, ಕಪ್ಪಾಗಿದೆ ಅಲ್ಲ, ಸ್ವಲ್ಪ ಕಮ್ಮಾಗಿದೆ.
ಹಾ,
ಅದಕ್ಕೆ ಉರಿ ಕಮ್ಮಾಗ್ಯಾವು.
ತಣ್ಣಗಾಲತ್ತೈತಿ.
ಹ್ಮ್.
ಒಟ್ಟು ಉರಿ ಹೋದ್ವು.
ಏನು ಏನು ಇದನ್ನ ಸೌಂಡ ಇಲ್ಲ.
ಮಾಡ್ತಾ ಇಲ್ಲ. ಈಗ ಮನ ನಿದ್ದೈತಿ ಮಾಲಕರಿಗೆ ಅವ್ರಿಗೆ.
ಹ್ಮ್. ಏ ಅದನ್ನ ಹಾಕೋಣ, ಹಿರಿಯ ಕಡೆ ಆರಾಮ ಆತವ್ರಿಗೆ.
ಏನು ಕೆಲಸ ನನ್ಗ
ಏ ಆರಾಮ ಆತ, ಏ ಆರಾಮ ಆತ.
ಆರಾಮಾಗೈತಿ. ನೀ ಫುಲ್ ತಣ್ಣಗ್ ಬರ್ಪಾಗೈತಿ ಬರ್ಪ.
ಹ್ಮ್. ಏ ಆರಾಮ್ ಮಕ್ಕೋಳಿ, ನಿದ್ದೆ ಮಾಡ್ಲಿ.
ಅಲ್ಲಿ ನೋಡಲ್ಲಿ.
ಹ್ಞೂ, ಬಂದ ಬಿಟ್ಟಲ್ಲ. ಏ ಬಾ, ಹೋಗುಂಬಾ, ಸಾವ್ಕಾರ ಹೋಗುಂಬಾ.
ಹಾ ಸಾವ್ಕಾರ, ನಿಮ್ಮ ಅಪ್ಪ ಆರಾಮ ಆತ್ರಿ, ಆರಾಮ್ ಮಾಡಿದೇವ್ರಿ,
ಸಾವ್ಕಾರ, ದೊಡ್ಡ ಮಾಲಕರಿಗೆ ಉರಿ ಬಾಳ್ ಬಿಟ್ಟಿದ್ರಿ.
ಹಾ,
ಒಟ್ಟು ಆರಾಮ್ ಮಾಡೇವ್ರಿ ನಾವ.
ಒಟ್ಟು ಆರಾಮ್ ಮಾಡಿದ್ರ?
ಹ್ಮ್.
ಏ ಉರಿ ಏನೂ ಇಲ್ರಿ ಈಗ.
ಏನ್ರ ಮಾಡಿದ್ರು ಆರಾಮ್ ಅಂತದ್ದು?
ಮೊನ್ನೆ ನೀವ ಹೇಳಿದ್ರಲ್ರಿ, ಉರಿ ಬಿಟ್ರೆ ಹೆರಿ ಆಗ್ಬೇಕಂತೇಳಿ.
ಹಾ, ಸರಿ ಹಾಕಿರ?
ಹ್ಞೂ ರೀ, ಇವತ್ತು ಆರಾಮಾಗೈತ್ರಿ ಈಗ.
ಅಪ್ಪೋ ಸುಳಿ ಮಕ್ಕಳ, ಏನ್ ಗಾತ ಮಾಡಿದ್ರು ಬಾಳ್ ಸುಳಿ ಮಕ್ಕಳ.
ಇಲ್ಲಿ ಆರಾಮಾಗೈತ್ರಿ, ಆರಾಮಾಗೈತ್ರಿ ಈಗ. ನೀವೇನ್ ಅಂತ ಹೋಗ್ಬೇಡ್ರಿ.
ಯಪ್ಪ ಪೋ.
ಕೊಂದ್ರಪ್ಪ ನಮ್ಮ ಅಪ್ಪನ ಕೊಂದ್ರಪ್ಪ, ಮುದುಕ ಕೊಂದ ಬಿಟ್ಟ. ಹೆಂಗ್ ಮಾಡೋದು ಧೋರಣೆ? ಈ ಸುಳಿ ಮಕ್ಕಳು ಏನ್ರ ಹೇಳೋಟಿಗೆ ಏನ್ರ ಮಾಡ್ಬಿಟ್ಟಾರ. ಬರೀ ಬಿಜಾಪುರಕ್ಕೆ ಹೋಗಿ ಬರ್ದಾಗ ಈ ಮನಿ ಮನಿ ಹರಿದು ಬಿಟ್ಟಾರ. ಏನ್ ಮಾಡಿದ್ರು ಅಲ್ಲೇ ನಮ್ಮ ಅಪ್ಪಗೆ?
ಆರಾಮಾಗಿದ್ದಿಲ್ರಿ?
ಆರಾಮ ನೀವು ಆರಾಮಾಗೈತೆ ಮಾ ಸುಳಿ ಮಕ್ಕರಿಯ.
ಆರಾಮಾಗೈತ್ರಿ.
ಇವತ್ತ ನೀವು ಗಪ್ಪ ಆಗ್ಯಾರ, ನಾನು ಉರಿ ಪರಿ ಏನೂ ಇಲ್ರಿ ಈಗ.
ಗಪ್ಪಾಗ್ಯಾರ ಗಪ್ಪಾಗ್ಯಾರ ಮಗನ, ಏನ್ ಹೊತ್ಕೊಂಡು ಹೋಗುದಿಲ್ಲ. ಸಾಯ ಹೊಡಿದ ಸುಳಿ ಮಕ್ಕಳ ಇಬ್ರು ಕೂಡಿ ನೀವು. ನಿಮ್ನ ಏನ್ರ ಮಾಡಿ ಏನ್ರ ಮಾಡಿ. ಹಾ, ಏನ್ ಮಾಡಿ?
ಮತ್ತ ನೀವ ಹೆರಿ ಯಾಕಂದ್ರಿ ಹಾಕಿದೇವ್ ನಾವು.
ಮುದುಕ ಏರಿ ಯಾಕಂದ್ರ ನಾವು ಸುಳಿ ಮಕ್ಕಳೇ.
ಉರಿ ಬಿಟ್ರೆ ಹೆರಿ ಹಾಕಂದಿರ್ಲ ಮಲಕ್ರ ನೀವ.
ಗಾಡಿಗೆ ಅದು ಗಾಡಿಗೆ ಅದ. ನೀವು ಗಾಡಿನ ಮನುಷ್ಯ ಅದಲ್ವ? ನೀವು ಬಾಳ ಬಾಳ ಸುಳಿ ಮಕ್ಕಳೇ ಐತಿ ಕಪ್ಪರ ಮಕ್ಕಳೇ. ನಮ್ಮ ಅಪ್ಪ ನೋಡಿ ನಿಮ್ಮನ್ನ ಇಬ್ಬರು ಹೋಗದ ನೋಡತ್ರಿ ನಿಮ್ಮ.
ಮತ್ತ ಹೇಳಲ್ಲ ಹುರಿ ಯಾಕತ್ತಳೆ ಹಾಕಿದ್ರು ನಮ್ದೇನ್ ತಪ್ಪೈತಿ?
ಹ್ಮ್. ಏನಾಗಿತ್ತ?
ಸತ್ತಾರತ್ತ ನಾವ.
ಮತ್ ಗಾಡಿ ಮನೆ ಸತ್ತಿಲ್ಲ ಅದ.
ಮತ್ ಇವ್ ಹೆಂಗ್ ಸತ್ತ?
ಗಾಡಿಗೆ ಆರಾಮಾಗೈತಿ.
ಸಾವ್ಕಾರ ಬಾಳ ಮಾಡಲತಿ.
ಏ ನಿಂದ್ರ ಸುಳಿ ಮಕ್ಕಳೇ.